2024ನೇ ಸಾಲಿನ ಸೌತ್ ಫಿಲಂ ಫೇರ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಕನ್ನಡದ ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ ಒಟ್ಟು 6 ಪ್ರಶಸ್ತಿಗಳನ್ನ ಪಡೆದಿದೆ. ಹೈದರಾಬಾದ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಕ್ಷಿತ್ ಶೆಟ್ಟಿಗೆ ಅತ್ಯುತ್ತಮ ನಟ ಸೇರಿದಂತೆ ಸಿನಿಮಾಗೆ ಹಲವು ಪ್ರಶಸ್ತಿಗಳು ಬಂದಿವೆ. ರುಕ್ಮಿಣಿ ವಸಂತ್ಗೆ best actress critic award, Hemanth Rao ಅತ್ಯುತ್ತಮ ನಿರ್ದೇಶಕ, ಚರಣ್ ರಾಜ್ಗೆ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್, ಶ್ರೀಲಕ್ಷ್ಮಿ ಬೆಲಮಣ್ಣುಗೆ ಕಡಲನ್ನು ಕಾಣ ಹೊರಟಿರೋ ಹಾಡಿಗೆ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿ ಬಂದಿದೆ. ಇಷ್ಟೇ ಅಲ್ಲದೆ ಅತ್ಯುತ್ತಮ ಗಾಯಕ ಪ್ರಶಸ್ತಿಯನ್ನ ನದಿ ನದಿಯೇ ಹಾಡಿಗೆ ಕಪಿಲ್ ಕಪಿಲನ್ ಬಾಚಿಕೊಂಡಿದ್ದಾರೆ. ಥಿಯೇಟರ್ನಲ್ಲಿ ರಿಲೀಸ್ ಆಗಿ ಮೆಚ್ಚುಗೆ ಪಡೆದಿದ್ದ ಈ ಸಿನಿಮಾ ಈಗ ಫಿಲಂ ಫೇರ್ ಪ್ರಶಸ್ತಿಯಲ್ಲಿ ಸಿಂಹ ಪಾಲು ಪಡೆಯುವ ಮೂಲಕ ಜನಪ್ರಿಯ ಸಿನಿಮಾ ಅಂತ ಕೂಡ ಸಾಬೀತು ಮಾಡಿದೆ. ದರ್ಶನ್ ಅಭಿನಯದ ಕಾಟೇರ ಸಿನಿಮಾಕ್ಕೆ ಇಲ್ಲಿ ಒಂದು ಪ್ರಶಸ್ತಿ ಕೂಡ ಬಂದಿಲ್ಲ. ಆದ್ರೆ ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾವು ಅತ್ಯುತ್ತಮ ಸಿನಿಮಾ ಪ್ರಶಸ್ತಿಗೆ ಪಾತ್ರವಾಗಿದೆ. ಇನ್ನು ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ ಸೈಡ್ ಎ ಹಾಗೂ ಸೈಡ್ ಬಿ ಆಗಿ 2 ಪಾರ್ಟ್ ನಲ್ಲಿ ಮೂಡಿ ಬಂದಿದೆ. ಬದುಕಿನಲ್ಲಿ ಬಹುಬೇಗನೆ ಸೆಟ್ಲ್ ಆಗ್ಬೇಕು, ತನ್ನ ಹುಡುಗಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಎಂಬ ಉದ್ದೇಶದಿಂದ ತನ್ನದಲ್ಲದ ತಪ್ಪಿಗೆ ತಲೆ ಕೊಟ್ಟು ಮನು ಪಾತ್ರದ ರಕ್ಷಿತ್ ಶೆಟ್ಟಿ ಜೈಲಿಗೆ ಹೋಗಿರ್ತಾರೆ. ನಂತರ ತಾನು ಇಟ್ಟಿದ್ದು ಎಂತಹ ದೊಡ್ಡ ತಪ್ಪು ಹೆಜ್ಜೆ ಅಂತ ಯೋಚಿಸುವ ವೇಳೆಗೆ ಮನುವಿನ ಬದುಕು ಸಮುದ್ರದಲ್ಲಿ ಮುಳುಗಿದ ಹಡಗಿನಂತಾಗಿರುತ್ತೆ. ಮನುಗೆ 10 ವರ್ಷ ಜೈಲು ಶಿಕ್ಷೆ ಖಚಿತವಾದ್ರೆ ಇತ್ತ ಪ್ರೀತಿಸಿದ ಹುಡುಗಿ ಪ್ರಿಯಾ ಮತ್ತೊಬ್ಬನ ಮಡದಿಯಾಗಿರ್ತಾಳೆ. ಇಲ್ಲಿ ಸಪ್ತಸಾಗರದಾಚೆಯಲ್ಲೋ ಸೈಡ್ ಎ ಕತೆ ಬಂದು ನಿಂತಿತ್ತು. ಮೊದಲ ಭಾಗದಲ್ಲಿ ಕಂಡ ಮನು ಸೈಡ್ ಬಿ ಅಲ್ಲಿ ಕಾಣ ಸಿಗೋದಿಲ್ಲ. ಅವನು ಸಂಪೂರ್ಣ ಬದಲಾಗಿರ್ತಾನೆ. ಅವರ ದೇಹ ತೂಕ ಹೆಚ್ಚಾಗಿರುತ್ತೆ, ಜೊತೆಗೆ ನೋವಿನ ತೂಕ ಕೂಡ. ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ ಪತಿಯೊಡನೆ ಸಂಸಾರ ಸಾಗಿಸ್ತಾ ಪ್ರಿಯಾ ತನ್ನದೇ ತಾಪತ್ರಯಗಳೊಂದಿಗೆ ಜೀವನ ನಡೆಸ್ತಿರ್ತಾಳೆ. ಇವರಿಬ್ಬರ ಕತೆ ಮುಂದೇನಾಗಬಹುದು? ತನಗೆ ಅನ್ಯಾಯ ಮಾಡಿದವರಿಗೆ ಮನು ಸೇಡು ತೀರಿಸಿಕೊಳ್ತಾನ, ಪ್ರಿಯಾ ಬದುಕಿಗೆ ಮತ್ತೆ ಎಂಟ್ರಿ ನೀಡ್ತಾನ, ಅಥವಾ ಮನುಗೆ ಹೊಸ ಸಂಗಾತಿ ಸಿಗ್ತಾಳ ಅನ್ನೋ ಪ್ರಶ್ನೆಗಳೊಂದಿಗೆ ಸಪ್ತಸಾಗರದಾಚೆಯಲ್ಲೋ ಸೈಡ್ ಬಿ ಸಾಗುತ್ತೆ. ಡಿಫ್ರೆಂಟ್ ಜಾನರ್ನಲ್ಲಿ ಮೂಡಿಬಂದ ಈ ಸಿನಿಮಾ 2024ನೇ ಸಾಲಿನ ಸೌತ್ ಫಿಲಂ ಫೇರ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಒಟ್ಟು 6 ಪ್ರಶಸ್ತಿಗಳನ್ನ ಪಡೆದು ಸೈ ಎನಿಸಿಕೊಂಡಿದೆ.